Hi friends, welcome to my YouTube channel Darshan SS Vlogs. ನೀವೀಗ ನೋಡ್ತಿರ್ಬೋದು ಅಡಿಕೆ ಕೊಯ್ಲು. ಈ ವರ್ಷದ 2024ರ ಅಡಿಕೆ ಕೊಯ್ಲು ನಡೀತಾ ಇದೆ. ಇವರು ತರೀಕೆರೆಯಿಂದ ಕರ್ಕೊ ಬಂದಿದ್ದೀನಿ. ಅಸ್ಸಾಂ ಕಡೆ ಲೇಬರ್ಸ್ ಇವರು. ಎಷ್ಟು ಸ್ಪೀಡ್ ವರ್ಕ್ ಮತ್ತೆ ನೀಟಾಗಿ ಕೆಲಸ ಮಾಡ್ತಿದ್ದಾರೆ. ಬೇಗ ಬೇಗ ತಾಟನ್ನ ಏನು ನೀಟಾಗಿ ಹೊಡಿತಾರೆ ಅಂದ್ರೆ ಒಂದು ಅಡಿಕೆನೂ ಚೆಲ್ಲಾಡಲ್ಲ, ಅಷ್ಟು ನೀಟಾಗಿ ಬರ್ತಾ ಇದೆ. ಸಂತು, ಇವ್ರು ಎಲ್ಲರದು ಅಸ್ಸಾಮಿನಾ?
ಅಸ್ಸಾಂ, ಅಸ್ಸಾಂ, ಬಿಹಾರ್ ಇಲ್ಲ.
ಬಿಹಾರ್ ಇಲ್ಲ, ಅಸ್ಸಾಂ.
ಎಲ್ಲರೂ ಅಸ್ಸಾಂ.
ಎಲ್ಲರೂ ಅಸ್ಸಾಮೇ.
ಅಸ್ಸಾಂ, ದರಂಗ್ ಡಿಸ್ಟಿಕ್.
ಯಾವ ಡಿಸ್ಟಿಕ್?
ದರಂಗ್ ಡಿಸ್ಟಿಕ್.
ಧರ್ಮ್ ಡಿಸ್ಟಿಕ್. ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇರೋದು?
ಇಲ್ಲಿ ಎಷ್ಟು, ಇಲ್ಲಿಗೆ ಈಗ ಹೊಸ ಬಂತು, ಅಲ್ಲಿ ಕೆಲಸ ಮಾಡ್ತೇನೆ, ನಂದನ್ಗರ್, ಮೈಸೂರು.
ಮೈಸೂರು ಕಡೆ ಮಾಡ್ತಾ ಇದ್ರಾ? ಈಗ ಇದ್ರದ್ದು ತರೀಕೆರೆ ಕಡೆ ಬಂದಿರೋದು ಇದೇ ಮೊದಲನೇ ವರ್ಷ.
ಅವರು ಮಾಡ್ತಾರೆ, 4 ವರ್ಷ ಆಯ್ತು ಅಲ್ಲಿ ಅವರು.
ಹಾ, ಒಂದ್ ಎಂಟು ಜನ ಬಂದಿದ್ದಾರೆ. ಗೊನ್ಕಾರರ ಹೆಸರೇನು? ಅನ್ಸರ್. ಎಷ್ಟು ವರ್ಷದಿಂದ ಈಗ ಅಡಿಕೆ ಕುಯ್ತಾ ಇರೋದು? 4 ವರ್ಷ ಆಯ್ತು. ಕನ್ನಡನೇ ಮಾತಾಡ್ತಾ ಇದ್ದೀರಾ ಚೆನ್ನಾಗಿ. ಅಸ್ಸಾಮಿಂದ ಬಂದು ಕನ್ನಡ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಮತ್ತೆ ಕೆಲಸನೂ ಅಷ್ಟೇ ಸ್ಪೀಡ್ ಅಂಡ್ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ ನೀಟಾಗಿ.
লাগবো না।
ভিডিও বানাইতেছে, ফেসবুকে ছাড়বে।
দুই বেটা আছে। ওই নৌকা কাটা বাদ করো। বাদ করো,
ফেসবুকে দিলে তো মানুষ।
ಆ ಮರ ಬಂದಿಲ್ಲ, ಈ ಪಕ್ಕದ ಮರಕ್ಕೆ ಹೋಗ್ತಾ ಇದ್ದಾರೆ.
ನೋಡಿ ಸ್ನೇಹಿತರೆ, ಸ್ಪೀಡಾಗಿ ಕವರ್ ಮಾಡ್ತಾ ಇದ್ದಾರೆ. ಹೆಚ್ಚು ಕಮ್ಮಿ ಇದು ನಮ್ಮ ಕಡೆಯಲ್ಲಿ ಸ್ವಲ್ಪ ಫಸಲು ಕಮ್ಮಿ ಆದ್ರೂ ಎಷ್ಟು 9:30ಗೆ ಸ್ಟಾರ್ಟ್ ಮಾಡಿದ್ದಾರೆ ತಿಂಡಿ ತಿಂದು. ಭಾರಿ ಸ್ಪೀಡಾಗಿ ಕವರ್ ಮಾಡ್ತಾ ಇದ್ದಾರೆ. ಹೆಚ್ಚು ಕಮ್ಮಿ ಒಂದು ಈಗ 12 ಗಂಟೆ, ಒಂದು 2:30 3 ಗಂಟೆ ಅಷ್ಟೊತ್ತಿಗೆ ಹೆಚ್ಚು ಕಮ್ಮಿ ಮುಗಿಸ್ತಾರೆ.